ನಮ್ಮಕುಲು ವಿನ್ ಆಡ್ತಾನೆ ನಮ್ಮ ಏರ್ಲ ಸಪೋರ್ಟ್ ಮನ್ಪುಜೆರ್. ಅವಲ ಪಿದಯ್ದೊಕುಲು ಏರ್ಲ ವಿನ್ ಮಂತನ ನಮ್ಮ ಪೊಲಿಟಿಷಿಯನ್ ನಕುಲು ಸಮೇತ ಅವೆನ್ ಪೂರ ಪಾಡ್ದು ಬಿಡ್ಪೇರು.
ಹ್ಮ್. <laughs>
ಸೊ ಅವು ಇಪ್ಪೊಡು ನಿಕಲ್ನ ಸುತ್ತದ ನಿಕಲ್ನ ಫಸ್ಟ್ ಡೋರ್ ಅನ್ನು ಗಟ್ಟಿ ಮಂತಂದ್ರೆ ಓಕೆ ಪಿದೈ ನಿಕಲ್ ಡೋರ್ ಗಟ್ಟಿ ಮನ್ಪರ ಪಾರ. ನಾನು ಆಕ್ಚುಲಿ ನಾಲ್ಕು ಗಂಟೆ ಆ ರೇಂಜಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಸೊ ನಾವು ಇಬ್ಬರಲ್ಲಿ ಮೇಲೆ ಸಿಕ್ಕಿದ್ದೆ, ಅವ್ರಿಗೆ ಫುಲ್ ಶಾಕ್ ಆಯ್ತು. ಅವ್ರು ಯಾಕೆಂದ್ರೆ ಅವ್ರು ತುಂಬಾ ಪ್ರೊಫೆಷನಲ್ ಮೌಂಟೇನಿಯರ್ಸ್, ಅವರಿಗೆಲ್ಲ ತುಂಬಾ ಅವರಂದ್ರೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು.
ಓಕೆ ಓಕೆ.
ನಾನು ನೀನು ಬಿಟ್ಕೊಡ್ತೀಯ ಅಂತ ಎನ್ಸಿದೆ. ನಾನು ಹೇಳಿದೆ ತುಳುವರೆಲ್ಲ ಅಷ್ಟು ಬಿಟ್ಕೊಡೋದಿಲ್ಲ ಈಸಿಯಲ್ಲಿ.
<laughs> ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಈ ವಿಡಿಯೋದಲ್ಲಿ Udupi ಯ ಒಬ್ಬ ಸಾಹಸಿ ಯಾತ್ರಿಗನನ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ಕಳೆದ ವರ್ಷ ಅವರು ಲಡಾಖ್ನಲ್ಲಿರುವಂತಹ ಟಾಪ್ ಮೋಸ್ಟ್ ಮೋಟರೇಬಲ್ ಪಾಸ್, ಅಂದ್ರೆ ಬೈಕ್ ತಲುಪಬಹುದಾದಂತಹ ಇಡೀ ವಿಶ್ವದಲ್ಲಿನ ತುತ್ತ ತುದಿ ಅಂತಿದ್ರೆ ಅದು ಉಮ್ಲಿಂಗ್ಲಾ, ಅಲ್ಲಿಗೆ ಅವರು ಹೋಗಿದ್ರು. ಆ ಕಾರಣಕ್ಕಾಗಿ ಒಂದು ಸ್ಪೆಷಲ್ ವಿಡಿಯೋವನ್ನ ಮಾಡಿದ್ವಿ. ಅಲ್ಲಿ ತುಳುನಾಡಿನ ಧ್ವಜವನ್ನು ಕೂಡ ಅವರು ಹಾರಿಸಿದ್ರು. ಆದ್ರೆ ಈ ವರ್ಷ ಅವರು ಏಕಾಂಗಿಯಾಗಿ ಅದಕ್ಕಿಂತನೂ ಒಂದು ಸಾವಿರ ಫೀಟ್ ಎತ್ತರದಲ್ಲಿರುವಂತಹ himachal pradesh ದಲ್ಲಿರುವಂತಹ Mount Yunam ಅನ್ನೋ ಪೀಕ್ಗೆ ಹೋಗಿದ್ದಾರೆ. ಮಾತ್ರ ಅಲ್ಲ, ಅಲ್ಲಿ ತುಳುನಾಡಿನ ಧ್ವಜದ ಜೊತೆ ಜೊತೆಗೆ ಮೊತ್ತ ಮೊದಲ ಬಾರಿಗೆ ನಮ್ಮ ಕನ್ನಡದ ಧ್ವಜವನ್ನ ಹಾರಿಸಿ ದೇಶದ ಧ್ವಜವನ್ನ ಕೂಡ ಬಹಳ ಹೆಮ್ಮೆಯಿಂದ ಎತ್ತಿ ಹಿಡಿದಿದ್ದಾರೆ. ಈ ಟ್ರೆಕ್ಕಿಂಗ್ ಮತ್ತೆ ಮೌಂಟೇನಿಯರಿಂಗ್ ಎರಡು ಬೇರೆ ಬೇರೆ, ಅದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗೆಲ್ಲ ಸುಮ್ ಸುಮ್ನೆ ಯಾರ್ಯಾರು ಹೋಗ್ಬಾರ್ದು. ಅಲ್ಲಿ do or die situation ಮಾತ್ರ ಇರುತ್ತೆ. ಆಮ್, ಇಲ್ಲಿ ಇವರ ಈ ಸಾಹಸಿ ಯಾತ್ರೆ ಇದೆಯಲ್ಲ, ಅನ್ಫಾರ್ಚುನೇಟ್ಲಿ ಬೆಳಕಿಗೆ ಬಂದಿರಲಿಲ್ಲ. ಅದನ್ನ ಈ ವಿಡಿಯೋದ್ರ ಮುಖಾಂತರ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ನೋಡಿ. ಮೌಂಟ್ ಯುನಾಮಿಗೆ ಹೋಗಿ ಬಂದ್ರೆ himachal pradesh ದಲ್ಲಿದೆ. ಎಷ್ಟು ಹೈಟ್ ಇದೆ ಅದು ಸಿದ್ವಿನ್ ಅವರೇ?
ಸೊ ಅದು ಬೇರೆ ನೀವು ಓವರ್ ಆಲ್ ಆಗಿ ನೋಡೋದಾದ್ರೆ ಯೂಟ್ಯೂಬಲ್ಲೆಲ್ಲ ನೋಡಿದ್ರೆ ಸಿಕ್ಸ್ ಹಂಡ್ರೆಡ್ ಲೆವೆನ್ ಅಂತ ಹೇಳ್ತಾರೆ.
ಹ್ಮ್
ಸಿಕ್ಸ್ ಹಂಡ್ರೆಡ್ ಲೆವೆನ್ ಮೀಟರ್ಸ್ ಅಂದ್ರೆ ರಫ್ಲಿ ನಿಮಗೆ ಟ್ವೆಂಟಿ ತೌಸಂಡ್ ಫಿಫ್ಟಿ ಫೀಟ್ ಅಂತ ಹೇಳ್ತಾರೆ.
ಓಕೆ.
ಬಟ್ ನಂದು ವಾಚ್ ಡೇಟಾ ಪ್ರಕಾರ ಅದು six hundred one fifty three ಮೇಲೇನೆ ಇತ್ತು ಅದು.
ಹ್ಮ್
ಬಟ್ ನೀವು ಇನ್ನೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ six hundred one fifty meters ಅಂತ ಬರ್ತದೆ. So it is ರಫ್ಲಿ ಟ್ವೆಂಟಿ ತೌಸಂಡ್ ಹಂಡ್ರೆಡ್ ಮೇಲೇನೆ ಇದೆ ಅದು ಫೀಟ್ ವೈಸ್ ನೋಡ್ಲಿಕ್ಕೆ ಹೋದರೆ.
hmm hmm ಹ್ಮ್ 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 ಓಕೆ. ಅಲ್ಲಿ ಎಲ್ಲ ಗ್ರೂಪ್ ಅಲ್ಲಿ ಹೋಗ್ತಾರೆ ಅಂತ ಕೇಳ್ಪಟ್ಟಿದ್ದೇವೆ, ಬಟ್ ನೀವು ಸೋಲೋ ಟ್ರೆಕ್ ಮಾಡಿದ್ರಿ.
ಹಾಂ,
ಈ ಧೈರ್ಯ ಮತ್ತು ಯಶಸ್ಸು ಹೇಗಾಯ್ತು?
ಸೊ ವಿಷಯ ಅಂತಂದರೆ ನಂದು ಆ್ಯಕ್ಚುಲಿ ಇನಿಷಿಯಲಿ ನಂದು ನಾನು ಬಿ ಎಮ್ ಸಿ ಮಾಡ್ಕೊಂಡಲ್ಲಿ, ಅದು ಬಿ ಎಮ್ ಸಿ ಅಂದರೆ ಬೇಸಿಕ್ ಮೌಂಟೇನಿಯರಿಂಗ್ ಕೋರ್ಸ್.
ಹ್ಮ್
ಸೊ ಅದರಲ್ಲಿ ನಿಮಗೆ ಮೌಂಟೇನಿಯರಿಂಗ್ ಇದು ಟೆಕ್ನಿಕ್ಸ್ ಎಲ್ಲ ಕಳಿಸ್ತಾರೆ. ಸೊ ನಾನು ಕಾಶ್ಮೀರಲ್ಲಿದ್ದೆ. ನಾನು ಇದಕ್ಕಿಂತ ಮುಂಚೆ ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಒಂದು ತಿಂಗಳದ್ದು ಮೌಂಟೇನಿಯರಿಂಗ್ ಇದಕ್ಕೆ ಕಾಶ್ಮೀರಲ್ಲಿ ಹೋಗಿದ್ದೆ.
ಹ್ಮ್ ಓಕೆ.
ಸೊ ಅಲ್ಲಿ ಅಂದರೆ ಬೇಸಿಕಲಿ ಅದು ಆರ್ಮಿ ಆರ್ಮಿ ಬೇಸಲ್ಲೇ ಟ್ರೈನಿಂಗ್ ಆಗಿದ್ದು ಅದು. ನಾನು ಪ್ಯಾರಾ ಕಮಾಂಡರ್ಸ್ ಎಲ್ಲ ಇದ್ದರು, ಮತ್ತು ಇನ್ಸ್ಟ್ರಕ್ಟರ್ಸ್ ಎಲ್ಲ ಪ್ರೊಫೆಷ್ನಲ್ ಇನ್ಸ್ಟ್ರಕ್ಟರ್ಸ್ ಇದ್ದರು.
ಹ್ಮ್ ಹ್ಮ್
ಸೊ ಹಾಗೇನೆ ಅಲ್ಲಿ ಅಲ್ಲಿ ಅಂದರೆ ಒಂದು ಸ್ವಲ್ಪ ಬೇಸಿಕ್ಸ್ ಎಲ್ಲ ಗೊತ್ತಿತ್ತು ನನಗೆ. ಮೌಂಟೇನ್ಸ್ ಹಾಗೆ ಅಂದರೆ ನೋಡಿ, ಈಗ ಟ್ರೆಕ್ ಮತ್ತು ಮೌಂಟೇನಿಗೆ ತುಂಬ ವ್ಯತ್ಯಾಸ ಇದೆ.
ಹ್ಮ್. ಹ್ಮ್.
ಟ್ರೆಕ್ಕಿಂಗಿಗೆ ಪ್ಯಾಟರ್ನೇ ಬೇರೆ, ಮೌಂಟೇನಿಯರಿಂಗ್ ಅಂದರೆ ತುಂಬ ಬೇರೆನೇ ಲೆವೆಲಲ್ಲಿ ಬೀಳ್ತದೆ, ಅದು ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಲೆವೆಲಲ್ಲಿ ಇರ್ತದೆ.
ಹ್ಮ್. ಓಕೆ. ಓಕೆ.
ಸೊ ಅಲ್ಲಿ ಎಲ್ಲ ಟ್ರೈನಿಂಗ್ ಎಲ್ಲ ಸಿಕ್ಕಿದೆ, ಆರ್ಮಿ ಬೇಸಲ್ಲಿ ಸಿಕ್ಕಿದೆ. ಹವಾಸ್ ಹವಾಸ್ ಬೇಸ್ ಕ್ಯಾಂಪಲ್ಲಿ ನಮಗೆಲ್ಲ ಟ್ರೈನಿಂಗ್ ಎಲ್ಲ ಇತ್ತು.
ಓಕೆ.
ಹವಾಸ್ ಅಂದರೆ high altitude warfare school.
ಹ್ಮ್.
So ಅಲ್ಲಿ ಇಂಡಿಯನ್ ಆರ್ಮಿ ಅವ್ರು ಯಾರು ಸೆಲೆಕ್ಟ್ ಆಗ್ತಾರೆ, ಫಸ್ಟ್ ಹವಾಸ್ ಬೇಸಿಗೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅಲ್ಲಿ ಸಿಯಾಚಿನ್ ಇದು ಇನ್ಸ್ಟ್ರಕ್ಟರ್ಸ್ ಕೂಡ ಇದ್ದರು ನಮಗೆ ಟ್ರೈನಿಂಗಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಎಂಡ್ಯೂರೆನ್ಸ್ ಎಲ್ಲ ನಂದು ಅಲ್ಲೇ ಡೆವಲಪ್ ಆಗಿತ್ತು.
ಹ್ಮ್.
ಇನ್ಫ್ಯಾಕ್ಟ್ ನನಗೆ ನಿಜ ಹೇಳೋದಾದರೆ ನನಗೆ ಅದಕ್ಕಿಂತ ಮುಂಚೆ ನನಗೆ ಒಂದು ಕಿಲೋಮೀಟರ್ ಓಡಲಿಕ್ಕೆ ಕಷ್ಟ ಆಗ್ತಾ ಇತ್ತು.
ಹ್ಮ್.
ಬಟ್ ಅಲ್ಲಿ ಟ್ರೈನಿಂಗ್ ಎಲ್ಲ ಇರುವಾಗ end of the endurance test ಒಂದು ತರ್ಟಿ ಫೈವ್ ಮಿನಿಟ್ಸಲ್ಲಿ ಒಂದು ಆರು ಕಿಲೋಮೀಟರ್ ಓಡಿದ್ದದೆಲ್ಲ ಉಂಟು.
ಅದೆಲ್ಲ ನಿಮ್ಗೆ ಕಾನ್ಫಿಡೆನ್ಸ್ ಕೊಡ್ತು.
ಹಾಂ, ಅದು ಅಂದರೆ ಎಂಡ್ಯೂರೆನ್ಸಿಗೆಲ್ಲ ಪ್ರಿಪೇರ್ ಮಾಡಿ.
ಓಕೆ. ಸಾಮಾನ್ಯ ಬೇಸ್ ಕ್ಯಾಂಪ್ ಇಂದ ಮೇಲೆ ಹೋಗಿ ಹತ್ತಿ ಬರ್ತಾರೆ ಗ್ರೂಪ್ ಅಲ್ಲಿ, ಬಟ್ ನೀವು ಬೇಸ್ ಕ್ಯಾಂಪ್ ಇಂದ ಕೆಳಗಡೆ ಕೆಳಗಿಂದನೇ ಶುರು ಮಾಡಿದ್ರಿ.
ಹಾಂ,
ಎಷ್ಟು ಫೀಟ್ ಇಂದ ಕೆಳಗೆ ಸ್ಟಾರ್ಟ್ ಮಾಡಿದಿರಿ?
ಸೊ ಟೋಟಲ್ ಓವರ್ ಆಲ್ ನಿಮಗೆ ಫೀಟ್ ನೋಡ್ಲಿಕ್ಕೆ ಹೋಗಿದ್ರೆ ಅಂದರೆ ಟ್ವೆಂಟಿ ತೌಸಂಡ್ ಫಿಫ್ಟಿ ಫೀಟ್ ಇದೆ ಅದು ಓವರ್ ಆಲ್.
ಹ್ಮ್.
ಬಟ್ ಬೇಸ್ ಕ್ಯಾಂಪಿನ ನನಗೆ ಅಕ್ಯುರೇಟ್ ಹೇಳೋದಾದರೆ ಎಷ್ಟು ಎಷ್ಟು ಫೀಟ್ ಬಗ್ಗೆ ನನಗೆ ಅಷ್ಟು okay. So five thousand hundred meters ಲೆವೆಲಲ್ಲಿ ಇದೆ ಅದು. ಫೈವ್ ತೌಸಂಡ್ ಹಂಡ್ರೆಡ್ ಮೀಟರಲ್ಲಿ ಬೇಸ್ ಕ್ಯಾಂಪ್ ಇದೆ.
ಹ್ಮ್. ಹ್ಮ್.
ಮತ್ತು ನೀವು ಬೇಸ್ ಕ್ಯಾಂಪ್ಗಿಂತ ನಾನು ಕೆಳಗೆ ಸ್ಟಾರ್ಟ್ ಮಾಡಿದ್ದು, ಸೊ ಅಲ್ಲಿ ನಿಮಗೆ ಕಿಲೋಮೀಟರ್ ಅಥವಾ ಇದು ಡಿಸ್ಟ ಇದು ಮೀಟರ್ಸ್ಗಿಂತ ಜಾಸ್ತಿ ನಂಬರ್ ಆಫ್ ಟೈಮ್ ಕ್ಯಾಲ್ಕುಲೇಟ್ ಆಗೋದು. ನೀವು ಯಾವಾಗ ಮೌಂಟೇನಿಗೆ ಹೋಗ್ತೀರಿ, ನೀವು ಅಲ್ಲಿ ಕಿಲೋಮೀಟರ್ ಎಷ್ಟು ಉಂಟಂತ ಕೇಳೋದ್ಕಿಂತ ಟೈಮ್ ಎಷ್ಟು ಉಂಟಂತ ಕೇಳಬೇಕು.
ಓಕೆ. ಹ್ಮ್.
ಯಾಕೆಂದರೆ ಕಿಲೋಮೀಟರ್ ಕಮ್ಮಿ ಇರ್ಬೋದು, ಬಟ್ ಅದು ಎಲಿವೇಶನ್ ಉಂಟಲ್ಲ, ತುಂಬ ನಿಮಗೆ ಇದು ಡ್ರ್ಯಾಗ್ ಮಾಡ್ತದೆ ಅದು.
ಕರೆಕ್ಟ್. ಕರೆಕ್ಟ್. ಕರೆಕ್ಟ್.
ಸೊ ಅಲ್ಲಿಂದ ಅಲ್ಲಿಗೆ ಯೂಶ್ವಲಿ ಮೂರು ಗಂಟೆ ನಾಲ್ಕು ಗಂಟೆ ಬೇಕು ಮಿನಿಮಮ್, ಕೆಳಗಡೆಯಿಂದ ಮೇಲೆ ನಿಮಗೆ ಬೇಸ್ ಕ್ಯಾಂಪ್ ತನಕ ಹೋಗಲಿಕ್ಕೆ.
ಹೋಗೋದಕ್ಕೆ. ಓಕೆ.
ಸೊ ಬೇಸ್ ಕ್ಯಾಂಪ್ಗಿಂತ ಕೆಳಗಡೆ ಅಂದರೆ ಭರತ್ಪುರ್ ಟೆಂಟ್ ಕಾಲೋನಿ.
ಹ್ಮ್.
ಸೊ ಅದು ಅಲ್ಲಿಂದಾನೇ ಸ್ಟಾರ್ಟ್ ಮಾಡೋದು ಯೂಶ್ವಲಿ.
ಹ್ಮ್.
ಬೇರೆ ರೂಟ್ ಇದೆ, but most of the people ಅಲ್ಲಿಂದ ಅಲ್ಲೇ ಎಲ್ಲವರು ಅಲ್ಲಿಂದಾನೇ ಸ್ಟಾರ್ಟ್ ಮಾಡೋದು, Bharatpur tent colony.
Okay. Okay.
So ನನಗೆ ಒಂದು ನಾ ನನಗೆ ಒಂದು ಒಂದೂವರೆ ಎರಡೂವರೆ ಗಂಟೆ ಬೇಕಾಯ್ತು ನನಗೆ.
ಓಕೆ. ಸೊ ನೀವು ಸ್ಟಾರ್ಟ್ ಮಾಡಿದ ಪಾಯಿಂಟ್ ಇಂದ Mount Yunam ತನಕ ಹೋಗಿ ವಾಪಸ್ ಬರ್ಲಿಕ್ಕೆ ಟೋಟಲ್ ಎಷ್ಟು ಗಂಟೆಗಳು ತಗೊಂಡಿದ್ದೀರಿ?
So ರಫ್ಲಿ thirteen hours fifty minutes fifty five minutes ಎಷ್ಟು ತಗೊಂಡಿದೆ.
ಹತ್ತತ್ರ ಹದಿನಾಲ್ಕು ಗಂಟೆ ಅಂತ ಹೇಳ್ಬೋದು.
ಹಾಂ, ಹದಿನಾಲ್ಕು ಗಂಟೆ.
ಮತ್ತೆ ನೀವು ಯೂಸ್ ಮಾಡಿದಂಥ ಎಕ್ವಿಪ್ಮೆಂಟ್ಸ್ ಮತ್ತೆ ಡ್ರೆಸ್ಸಸ್ ಎಲ್ಲ ಏನು?
ಹಾಂ, ಸೊ ವಿಷಯ ಏನಂದರೆ ವೆರಿ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಇರೋದು ಇದು ವಾಚ್.
ಹ್ಮ್.
ಸೊ ಈ ವಾಚಲ್ಲಿ ಎಂತಾಗ್ತದೆ ಅಂದರೆ ನಿಮ್ಮದು without internet, without mobile connection ನಿಮಗೆ ಇದು ಟ್ರ್ಯಾಕ್ ಮಾಡ್ತದೆ. ನೀವು ಯಾವ ರೂಟಿಗೆಲ್ಲ ಹೋಗಿದ್ದೀರಿ ಎಲ್ಲ ನಿಮ್ಮದು ಕಂಪ್ಲೀಟ್ ಟ್ರ್ಯಾಕ್ ತೆಗೀತದೆ ಇದು.
ಹ್ಮ್. ಹ್ಮ್. ಓಕೆ.
ಇದು ಮತ್ತು ಮೊಬೈಲಿಗೆ ಸಿಂಕ್ ಆಗುವಾಗ ನೀವು ಯಾವುದೆಲ್ಲ ಡಿಸ್ಟೆನ್ಸ್ ಕವರ್ ಮಾಡಿದ್ದೀರಿ, ಜಿ ಪಿ ಎಸ್ ಇದು ನ್ಯಾವಿಗೇಷನ್, ನಿಮ್ಮ ಎಲ್ಲೆಲ್ಲ ನಡ್ಕೊಂಡು ಹೋಗಿದ್ದೀರಿ, ನಿಮ್ಮ ಪೇಸ್ ಎಷ್ಟು, ನಿಮ್ಮ ಹಾರ್ಟ್ ಬೀಟ್ ಎಷ್ಟು, ನೀವು ಯಾವ ಎಲಿವೇಶನಿಗೆಲ್ಲ ಹೋಗಿದ್ದೀರಿ, ಅದೆಲ್ಲ ಇದರ ಇದು ವಾಚಲ್ಲಿ ಕ್ಯಾಪ್ಚರ್ ಆಗ್ತದೆ.
ಹ್ಮ್. ಓಕೆ.
ಮತ್ತು ಎಕ್ವಿಪ್ಮೆಂಟ್ಸ್ ಮಾತಾಡ್ಲಿಕ್ಕೆ ಹೋದರೆ usually six hundred and above ಮೀಟರ್ಸಿಗೆ ನಿಮಗೆ ಆಲ್ಮೋಸ್ಟ್ ಒಂದು ಲಕ್ಷಕ್ಕಿಂತ ಮೇಲೇದು ಡ್ರೆಸ್ ಇದು ಸೆಟಪ್ಸ್ ಇರ್ತದೆ.
ಹ್ಮ್. ಓಕೆ.
ಕಮ್ಮಿ ನಿಮಗೆ ಶೂವಿಗೆ ಒಂದು ಇಪ್ಪತ್ತು ಸಾವಿರ ತನಕ ಇರ್ತದೆ ಅದು.
ಹ್ಮ್.
ನಾರ್ಮಲ್ ಸ್ಕಾರ್ಪ ಅಂತ ಬ್ರ್ಯಾಂಡ್ ಇದೆ, ಸ್ನೋ ಬೂಟ್.
ಹ್ಮ್. ಹ್ಮ್.
ಸೊ ಅದಕ್ಕೊಂದು ರಫ್ಲಿ ಏಯ್ಟೀನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ ಅದಕ್ಕೆ ಇರ್ತದೆ. ಮತ್ತು ಸೂಟ್ಸ್ ಎಲ್ಲ ಇರ್ತದೆ ನಿಮಗೆ, ವಿಂಡ್ ಸೂಟ್ ಇರ್ತದೆ ಅದು, ಮತ್ತು ಡೌನ್ ಜಾಕೆಟ್ಸ್ ಎಲ್ಲ ಇರ್ತದೆ.
ಹ್ಮ್.
ಅದೆಲ್ಲ ಯೂಸ್ ಮಾಡ್ತಾರೆ ಟೆಂಪರೇಚರ್ ಮತ್ತು ಬೇರೆ ಇದಕ್ಕೋಸ್ಕರ ಎಲ್ಲ ಯೂಸ್ ಮಾಡ್ತಾರೆ.
ಹ್ಮ್.
ರಫ್ಲಿ ಒಂದು ಫಿಫ್ಟಿ ತೌಸಂಡಿಂದ ಒನ್ ಲ್ಯಾಕ್ ಅಂತ ರಫ್ಲಿ ಇಡ್ಬೋದು. ಬಟ್ ನಾನು ಅದನ್ನೆಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾವುದೇ ಎಕ್ವಿಪ್ಮೆಂಟನ್ನು ಯೂಸ್ ಮಾಡ್ಲಿಕ್ಕೆ ಹೋಗಲಿಲ್ಲ.
ಓಕೆ. ಹ್ಮ್ ಹ್ಮ್.
ನಾರ್ಮಲ್ ಡ್ರೆಸ್ಸಿಂಗಲ್ಲೇ ಇದೆ. ನಿಮಗೆ ಬೇಕಿದ್ರೆ ಪ್ರೂಫಿಗೆ ಅದು ವೀಡಿಯೋನೇ ಇದೆ ನಿಮಗೆ.
ರೈಟ್. ಅಲ್ಲಿ ಮೇಲ್ಗಡೆ ಹೋದ್ರಿ, ಆ, ಇಂಥ ಟಾಪ್ ಪಾಯಿಂಟಿಗೆ ಹೋಗಿ ನಿಂತಾಗ ಆ, ಕೋಟಿ ಕೋಟಿ ಜನರಲ್ಲಿ ಆ, ನೂರಾರು ಜನರಿಗೆ ಮಾತ್ರ ಈ ಅವಕಾಶ ಸಿಗ್ತದೆ. ಅಲ್ಲಿ ಹೋಗಿ ನಿಂತಾಗ ಆಗುವಂತ ಫೀಲಿಂಗ್ ಅನ್ನ ಏನಾದ್ರೂ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ?
ಎಕ್ಸ್ಪ್ರೆಸ್ ಅಂದರೆ ಅಂದರೆ ತುಂಬ ಖುಷಿ ಆಗ್ತದೆ. ಮತ್ತು ಸ್ಪೆಷಲಿ ನಮ್ಮದು ತುಳುನಾಡು, ಕರ್ನಾಟಕ, ಇಂಡಿಯಾದ ಫ್ಲ್ಯಾಗಲ್ಲಿ ಅಂದರೆ ನನ್ನ ಬ್ಯಾಗಲ್ಲಿ ಅದು ಇರುವಾಗ ಅದೇ ಒಂದು ಪ್ರೈಡ್ ಫೀಲ್ ಆಗ್ತಾಯಿತ್ತು. ಅಂದರೆ ನಮಗೆ ಒಂದು ಆಪರ್ಚುನಿಟಿ ಬಂತಲ್ಲ, ಅಂದರೆ ನಮಗೆ ಅದೊಂದು ಯೋಗ್ಯತೆ ದೇವರು ಕೊಟ್ಟರಲ್ಲ ಅಂತ ಅದೊಂದು ಖುಷಿ ಇರ್ತದೆ.
ಹ್ಮ್ ಹ್ಮ್.
ಅದರ ಮೇಲೆ ಬೇರೆ ಇನ್ನೊಂದು ನಿಮಗೆ ಥಾಟ್ಸ್ ಬರೋದಿಲ್ಲ ಅಲ್ಲಿ. ಅಲ್ಲಿ ನೀವು ಬ್ಲ್ಯಾಂಕ್ ಆಗಿ ಇರ್ತೀರಿ. ಬೇಸಿಕಲಿ ಮೌಂಟ್ ಎವರೆಸ್ಟ್ ಹೋದಷ್ಟೇ ಖುಷಿ ಆಗ್ತದೆ ನಿಮಗೆ.
ಹ್ಮ್ ಹ್ಮ್.
ಸೊ ಅದೊಂದು ಖುಷಿ, ನಮ್ಮ ಧ್ವಜ ಎಲ್ಲ ಹಾಕಿ ಬರ್ಲಿಕ್ಕೆ ಒಂದು ಸ್ವಲ್ಪ ದೇವರಲ್ಲಿ ಸಪೋರ್ಟ್ ಮಾಡಿ ಯೋಗ್ಯತೆ ಕೊಟ್ಟರಲ್ಲ ಅಂತ ಅದೇ ಒಂದು ದೊಡ್ಡ ಖುಷಿ, ಅದಕ್ಕಿಂತ ಮೇಲೆ ಖುಷಿ.
ಅಲ್ಲ, ಆ ಪೀಕಲ್ಲಿ ಎಷ್ಟೊತ್ತಿದ್ರಿ ನೀವು ಪೀಕ್ ಪಾಯಿಂಟ್ ಅಲ್ಲಿ?
ಸೊ ನಾನು ನಿಜ ಹೇಳೋದಾದ್ರೆ ಒಂದು ಗಂಟೆಕ್ಕಿಂತ ಜಾಸ್ತಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕೆಂದರೆ ವೀಡಿಯೋ ಎಲ್ಲ ಮಾಡ್ತಿದ್ದೆ, ಕೆಲವೆಲ್ಲ ಕ್ಯಾಪ್ಚರ್ಸ್ ಎಲ್ಲ ಕರೆಕ್ಟ್ ಬರ್ತಾ ಇರಲಿಲ್ಲ.
ಹಾ.
ಪ್ರೂಫಿಗೋಸ್ಕರ ವೀಡಿಯೋ ಬೇಕಲ್ಲ, ಅದಕ್ಕೋಸ್ಕರ ತುಂಬ ಟೈಮ್ ಅಲ್ಲಿದೆ, ಒನ್ ಅವರ್ ಅಲ್ಲಿದೆ. ಮತ್ತು ನಂದು ಅಲ್ಲಿ ಕೆಳಗಡೆ ಒಬ್ಬರು ನನಗೆ ಎಕ್ಸ್ಪೆಡಿಷನ್ ಒಬ್ಬರು ಟೀಮ್ ಅವರಿದ್ದರು, ಬೇರೆ ಸಪ್ರೇಟ್ ಟೀಮ್.
ಹ್ಮ್.
ನಂದು ನಾನು ಸೋಲೋ ಹೋಗಿದ್ದೆ, ಅವ್ರು ಕೆಳಗಡೆ ಗುರುತಾಗಿದ್ರು. ಅದರಲ್ಲಿ ಒಬ್ಬನಿಗೆ ಇಂಜುರಿ ಆಗಿತ್ತು.
ಹ್ಮ್.
ಸೊ ಅವನ ಹತ್ರ ನಾನು ಒಂದು ಸ್ವಲ್ಪ ಅಂದರೆ ಅವನಿಗಂದರೆ ಮೇಲೆ ಹೋಗ್ಲಿಕ್ಕೆ ಆಗಲಿಲ್ಲ, ಅವನಿಗೆ ಇಂಜುರಿ ಆದದ್ರಿಂದ ಅವನು five thousand hundred five thousand five hundred ಮೀಟರ್ಸಲ್ಲೇ stop ಮಾಡಿದ್ದ.
ಹ್ಮ್. ಓಕೆ.
ಸೊ ಅದಕ್ಕೋಸ್ಕರ ನಾನು ಅವನ ಹತ್ರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಯಾಕಂದರೆ ಅವನೊಂದು ಸ್ವಲ್ಪ ಡಿಮೋಟಿವೇಟೆಡ್ ಆಗಿದ್ದ.
ಹ್ಮ್.
ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮಾತಾಡ್ಕೊಂಡು ಹಾಗೆ almost ರಫ್ಲಿ one and half hour ಇದ್ದೆ ನಾನು ಆ ಪೀಕಲ್ಲಿ.
ರೈಟ್.
ಪೀಕಲ್ಲಿ ಟಾಪಲ್ಲಿ ಒಂದು ಗಂಟೆ ಇದ್ದೆ, ಬಟ್ ಅವನ ಜೊತೆ ಮಾತಾಡ್ತಾ ಒಂದು half an hour, ರಫ್ಲಿ one and half two hours ನಾನು ಅಲ್ಲೇ ಸ್ಪೆಂಡ್ ಮಾಡಿದ್ದೆ ಆ ಫೋರ್ಟೀನ್ ಅವರ್ಸ್. ಅದಂದರೆ ತುಂಬ ಒಳ್ಳೆ, ಅಂದರೆ ತುಂಬ ಒಳ್ಳೆ ಜರ್ನಿ. ಬೇಸಿಕಲಿ ನನ್ನ ಸ್ಪಿರಿಚುವಲ್ ಜರ್ನಿ ಜಾಸ್ತಿ ಇದ್ದದ್ರಿಂದ ಆಲ್ಮೋಸ್ಟ್ ಎಲ್ಲ ನೀವು ನೋಡ್ಲಿಕ್ಕೆ ಹೋದರೆ ಹನ್ನೆರಡು ಜ್ಯೋತಿರ್ಲಿಂಗ ಫಿನಿಶ್ ಮಾಡಿದ್ದೆ, ಪಂಚಕೆ ಪಂಚಕೇದಾರ್ ಫಿನಿಶ್ ಮಾಡಿದ್ದೆ, ಚಾರ್ಧಾಮ್ ಫಿನಿಶ್ ಮಾಡಿದ್ದೆ, ಮತ್ತು ಪಂಚಭೂತ ಮತ್ತು ಶಕ್ತಿಪೀಠ ಇದೆಲ್ಲ ಮಾಡಿದ್ದೆಲ್ಲ.
ಹ್ಮ್. ಹ್ಮ್ ಹ್ಮ್.
ಸೊ ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಈಶ್ವರ ಶಿವದೇವರದೆಲ್ಲ ನೋಡ್ಲಿಕ್ಕೆ ಹೋದರೆ ಎಲ್ಲ ಆಲ್ಮೋಸ್ಟ್ ಹೈ ಆಲ್ಟಿಟ್ಯೂಡಲ್ಲೇ ಇರೋದು.
ಹ್ಮ್.
ಸೊ ರೀಸೆಂಟ್ಲಿ ನನಗೆ ಒಂದು ಟ್ರೈನಿಂಗ್ಗಿಂತ ಒಂದು ತಿಂಗಳಕ್ಕಿಂತ ಮುಂಚೆ ನಾನು ಪಂಚಕೇದಾರ್ ಮಾಡಿದ್ದೆ.
ಹ್ಮ್.
ಪಂಚಕೇದಾರಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಹೈ ಆಲ್ಟಿಟ್ಯೂಡ್ಸೇ ಇರೋದು ನಿಮಗೆ. ಹೈ ಆಲ್ಟಿಟ್ಯೂಡ್ ಕೆಲ ಎಲ್ಲ ಎಕ್ಸ್ಟ್ರೀಮ್ ಆಲ್ಟಿ ಎಲ್ಲ ಆಲ್ಟಿಟ್ಯೂಡ್ ಎಲ್ಲ ಬೇರೆ ಲೆವೆಲ್ಸಲ್ಲೇ ಇರೋದು.
ಹ್ಮ್. ಓಕೆ.
ಮತ್ತು ಖಾಲಿ ಇದು ಮಾತ್ರ ಮಾಡಿದಲ್ಲ ನಾನು, ನಾನು ಖಾಲಿ ಯುನಾಮ್ ಪೀಕ್ ಮಾತ್ರ ಮಾಡಿದಲ್ಲ, ಅಫರೋಡ್ ಪೀಕ್ ಕೂಡ ಮಾಡಿದೆ, ಅದು ಫೋರ್ಟೀನ್ ತೌಸಂಡ್ ಎಬವ್ ಫೀಟ್ ಅದು.
ಓಕೆ.
ಅಮರ್ನಾಥ್ ಕೂಡ ಮಾಡಿದ್ದೆ.
ಓಕೆ.
ಅಮರ್ನಾಥ್ ಅನ್ನು ಫಸ್ಟ್ ಮಾಡಿ ಇದೆಲ್ಲ ಮಾಡಿದ್ದು ನಾನು.
ಓಕೆ.
ನಂದು ಎಂಡಿಂಗ್ ಕ್ಲೋಸರ್ ಆದದ್ದು ವೈಷ್ಣವಿ ದೇವಿಯಲ್ಲಿ.
ಹ್ಮ್.
ಸೊ ಅಮರ್ನಾಥ್ ಫಸ್ಟ್, ಮತ್ತೆ ಅದಾದ್ಮೇಲೆ ಅಫರೋಟ್ ಮಾಡಿದ್ದೆ, ಯುನಾಮ್ ಮಾಡಿದ್ದೆ, ಮತ್ತೆ ಅಮರ್ನಾಥಲ್ಲೇ ಎಂ ಜಿ ಟಾಪ್ ಅಂತ ಉಂಟು, ಮಹಾಗುಣ ಟಾಪ್.
ರೈಟ್.
ಅಲ್ಲಿ ಈಶ್ವರ ದೇವರು ಗಣಪತಿ ದೇವರನ್ನಲ್ಲಿ ಬಿಟ್ಟು ಹೋದ ಜಾಗ ಅಲ್ಲಿ ಅಲ್ಲಿ ಇದು ಅದಕ್ಕೆ ಒಂದು ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಇದೆ. ಮತ್ತೆ ಇದೆಲ್ಲ ಮುಗಿಸಿ ನಾನು ಲೇ ಲಡಾಖ್ ಕೂಡ ಹೋಗಿದ್ದೆ. ನಾನು ಫಸ್ಟ್ ಕಾಶ್ಮೀರಿಂದ ಆ, ಲೇ ಲಡಾಖ್ ಹೋಗಿ ಅಲ್ಲಿ ನನಗೆ ಅಷ್ಟು ಇದು ಅಂದರೆ ಟ್ರೆಕ್ಸ್ ಎಲ್ಲ ಅಷ್ಟೆಲ್ಲ ಅವೈಲೇಬಲ್ ಇರಲಿಲ್ಲ ಸೋಲೋ ಮಾಡಲಿಕ್ಕೆ. ಅದಕ್ಕೋಸ್ಕರ ಹಿಮಾಚಲ್ ಬಂದೆ.
ಹ್ಮ್.
ಹಿಮಾಚಲ್ ಬಂದು ಪುನಃ ಜಮ್ಮುವಿಗೆ ವೈಷ್ಣವಿ ದೇವಿಗೋಸ್ಕರ ಹೋಗಿ ಮತ್ತೆ ನಾನು ರಿಟರ್ನ್ ಬಂದೆ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಇನ್ಕ್ಲೂಡ್ ಆಗಿ ಓವರಾಲ್ ಒಳ್ಳೆ ಒಳ್ಳೆ ಫೀಲಿಂಗೇ ಇದೆ.
ಓಕೆ. ನಿಮ್ಮ ಸಪೋರ್ಟ್ ಸಿಕ್ಕಂತ ಸಪೋರ್ಟ್ ಬಗ್ಗೆ?
ಸಿಕ್ಕಿದ ಸಪೋರ್ಟ್ ಆ್ಯಕ್ಚುಲಿ ಓವರಾಲ್ ಎಲ್ಲ ಅಂದರೆ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನಂದು ಅಲ್ಲಿ ಇನ್ಸ್ಟಿಟ್ಯೂಟಲ್ಲೇ ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇದ್ದರು. ಕಾಶ್ಮೀರೀಸ್ ಅವರು ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇದ್ದರು. ರಾಹಿ ಅವರು, ಅದೇ ಕೆಲವರೆಲ್ಲ ಇದ್ದಾರೆ ರಾಹಿ, ಮತ್ತು ನಂದು ಇನ್ನೊಬ್ಬರು ಆಂಧ್ರದವರು, ನಮ್ಮ ಕರ್ನಾಟಕದವರೇ ಒಬ್ಬರು ಇದ್ದರು ಅಲ್ಲಿ. ಅಂದರೆ ಬೇಸಿಕಲಿ ಎಲ್ಲ ರೀತಿ ಮಿತ್ರ ಅಂತ ಆಂಧ್ರದವರಿದ್ದರು, ಅವರು ಕೂಡ ಒಳ್ಳೆ ಸಪೋರ್ಟ್ ಮಾಡಿ, ಅಂದರೆ ಬೇಸಿಕಲಿ ನಮ್ಮದು ಎಲ್ಲರೂ ಸಪೋರ್ಟ್ ಮಾಡಿದರು ಅಲ್ಲಿ.
ಹ್ಮ್.
ಆ ನಾನು ಬೇಸ್ ಕ್ಯಾಂಪ್ ಇದು ಕೆಳಗಡೆ ಇರುವಾಗ ಟೆಂಟಲ್ಲಿ ನನಗೆ ಅವರಿಗೆ ಒಂದು ದೊಡ್ಡ thanks ಹೇಳ್ಬೇಕು. ಯಾಕೆಂದರೆ ಅವರ ಊಟನೇ ತಿಂತಿದ್ದೆ, ಅಂದರೆ ಅವರೇ ಫುಡ್ ಎಲ್ಲ ಮಾಡಬೇಕಲ್ಲ.
ಹ್ಮ್.
ಫುಡ್ ನಿಮ್ಮದು ದೊಡ್ಡ ಮೇನ್, ವೆರಿ ಚಾಲೆಂಜಿಂಗ್.
ಒಂದು ಚಾಲೆಂಜ್.
ಮತ್ತು ನಿಮಗೆ ಅವರು ಕೊಟ್ಟದ್ದು ಫುಡ್ ಕರೆಕ್ಟ್ ಇದ್ದರೆ ಮಾತ್ರ ನಿಮ್ಗೆ ಇದೆಲ್ಲ ಮಾಡ್ಲಿಕ್ಕೆ ಆಗೋದು.
ಹ್ಮ್.
ಸೊ ನಾನು ಅವರಿಗೆ thanks ಹೇಳಿ, ನಂದು ಇನ್ಫ್ಯಾಕ್ಟ್ ನಾನು ನೇಪಾಲಲ್ಲಿ ಹೆಡ್ಲ್ಯಾಂಪ್ ತಗೊಂಡಿದ್ದೆ, ಅವರಿಗೆ ಅದು ಖುಷಿಯಾಗಿತ್ತು.
ಹ್ಮ್.
ಸೊ ನಾನು ರಿಟರ್ನ್ ನಂದು ಎಕ್ಸ್ಪೆಡಿಷನ್ ಮುಗಿಸಿ ಬರುವಾಗ ನಾನು ಅವರಿಗೆ ಅದು ಗಿಫ್ಟ್ ಕೊಟ್ಟಿದ್ದೆ ನಾನು ಅದು ಹೆಡ್ಲ್ಯಾಂಪನ್ನು.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಎಕ್ಸ್ಪೆಡಿಷನ್ ಟೀಮ್ ಅವರು ಕೂಡ ಇದ್ದರು. ಅಂದರೆ ಅವರೆಲ್ಲ ಹೇಳ್ತಾ ಇದ್ರು, ಫೈವ್ ಹಂಡ್ರೆಡ್ ಮೀಟರ್ಸ್ ಮೇಲೆ it is very challenging, you can never do that ಅಂತ. ಮತ್ತು ನಾನು ನಾನು ನನಗೆ ಅಂದರೆ ನಂಗೆ ಕಾನ್ಫಿಡೆನ್ಸ್ ಇತ್ತು. ನಾನು ಹೇಳಿದೆ, ನಾಳೆ ನಿಮ್ಮನ್ನು ಮೇಲೆ ನಾನು ಭೇಟಿ ಆಗ್ತೇನೆ, ವೆದರ್ ಒಳ್ಳೇದಿದ್ರೆ ಸಿಗ್ತೇನೆ, ಇಲ್ಲದ್ರೆ ನಾನು ಸೀದಾ ರಿಟರ್ನ್ ಹೋಗ್ತಿದ್ದೇನೆ ಅಂತ ಹೇಳಿದೆ.
ಸಿಗ್ತೇನೆ. ಹ್ಮ್ ಹ್ಮ್.
ಸೊ ಅವರು ಆ್ಯಕ್ಚುಲಿ ಬೇಸ್ ಕ್ಯಾಂಪಿಂದ ಸ್ಟಾರ್ಟ್ ಮಾಡಿದ್ರು, ಎರಡು ಗಂಟೆನ ಮೂರು ಗಂಟೆ ತುಂಬ ಅಷ್ಟು ಬೆಳಿಗ್ಗೆ ಸ್ಟಾರ್ಟ್ ಮಾಡಿ. ನಾನು ಆ್ಯಕ್ಚುಲಿ ನಾಲ್ಕು ಗಂಟೆ ಆ ರೇಂಜಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಸೊ ನಾವು ಇಬ್ಬರಲ್ಲಿ ಮೇಲೆ ಸಿಕ್ಕಿದ್ದೆ, ಅವ್ರಿಗೆ ಫುಲ್ ಶಾಕ್ ಆಯ್ತು ಅವ್ರು. ಯಾಕೆಂದರೆ ಅವ್ರು ತುಂಬ ಪ್ರೊಫೆಷ್ನಲ್ ಮೌಂಟೇನಿಯರ್ಸ್, ಅವರು ಅವ್ರು ತುಂಬ ಎಕ್ಸ್ಪೆಡಿಷನ್ಸ್ ಎಲ್ಲ ಮಾಡುವವರು.
ಓಕೆ. Okay.
In fact ಅವ್ರು ಇನ್ಸ್ಟ್ರಕ್ಟರ್, ಅವರು ಹೈಲಿ ಪ್ರೊಫೆಷ್ನಲ್ ಪರ್ಸನ್.
ಓಕೆ. Okay.
ಅವರಿಗೆಲ್ಲ ತುಂಬ, ಅವರಂದರೆ ತುಂಬ ಅಪ್ರಿಷಿಯೇಟ್ ಮಾಡಿದರು. ನಾನು ನೀನು ಬಿಟ್ಕೊಡ್ತೀಯ ಅಂತ ಎಣಿಸಿದೆ. ಅದಕ್ಕೆ ನಾನು ಹೇಳಿದೆ, ತುಳುವರೆಲ್ಲ ಅಷ್ಟು ಬಿಟ್ಕೊಡೋದಿಲ್ಲ ಈಸಿಯಲ್ಲಿ.
ಲಾಸ್ಟ್ ಟೈಮ್ ತುಳುನಾಡ್ದ ಫ್ಲಾಗ್ ಪತೊಂಪೋದಿತ್ತಾರೆ. ಈ ಸಲ ತುಳುನಾಡು ಪ್ಲಸ್ ಕರ್ನಾಟಕ ಬುಕ್ಕ ನಮ್ಮ ದೇಶದ ಫ್ಲಾಗ್ಲ ಅಲ್ಪ ಪಾಡಿಯಾರ್.
ಹ್ಞೂ
ದಾದ ಪನ್ಪರ್ ತುಳುನಾಡ್ದಕ್ಲೆಗ್?
ತುಳುನಾಡ್ದಕಲೆ ಯಾನ್ ಸತ್ಯ ಪನ್ಪಿನಂಡ ಎನ್ನ ಲೆಕ್ಕ ಸಾ ಎನಡ್ಲ ಮಸ್ತ್ ಕೆಪ್ ಮಸ್ತ್ ತಾಕತ್ ಇತ್ತಿನಕುಲು ಸುಮಾರು ಜನ ಉಲ್ಲೇರ್.
ಹ್ಮ್
ಅಂಡ ಒವ್ವ ಒಂಜಿ ಚಾಲೆಂಜ್ ಇಪ್ಪುಂಡು, ಆ ರೀಸನ್ ಗೋಸ್ಕರ ಒಂದು ಹೋಲ್ಡ್ ಮನ್ಪೆರ್. ಯಾನ್ ಪನ್ಪಿನಂಡ ಇಲ್ಲಾಡ್ ಪೂರಕುಲ ಸಪೋರ್ಟ್ ಮನ್ಪೊಡು. ಇನ್ಫ್ಯಾಕ್ಟ್ ಎಂಕ್ ಮೂಲು ಲೇದ್ ಲದಾಖಡ್ ಐಟೆ ಉಂದು ಆ ಐಟೆಲ ಎಂಕ್ ತಿಕ್ಕುದೇರ್, ಎಂಕ್ ಕಾರ್ಕಳ ಬೊಕ್ಕ ನಮ್ಮ ಪುತ್ತೂರುದಕುಲು ತಿಕ್ಕುದಿತ್ತೆರ್. ಅಂಚ ಅಕಲ್ನೊಟ್ಟಿಗೆ ಎಡ್ಡೆ ಎಕ್ಸ್ಪೀರಿಯನ್ಸ್ ಇತ್ತುಂಡು.
ಓಹೋ.
ಬೊಕ್ಕ ಅಕುಲು ಪೂರ ಪಂಡ ಎಡ್ಡೆ ಎಡ್ಡೆ ನಮ್ಮ ಆಲ್ಮೋಸ್ಟ್ ನಮ್ಮ ತುಳುನಾಡ್ದಕುಲು ಆಲ್ಮೋಸ್ಟ್ ಪೂರ ಕಡೆಟ್ಲ ಉಲ್ಲೇರ್. ಓಲ ಇಂಪಾಸಿಬಲ್ ಅಂದದ್ದು ನಮ್ಮ ತುಳುನಾಡ್ದಕಲೆಗ್ ದಾಲ ಇಜ್ಜಿ.
ದಾಲಜ್ಜಿ.
ಅಕಲೆಗ್ ಒಂಜಿ ಚೂರು ಸಪೋರ್ಟೇ ಮಸ್ತ್ ಲ್ಯಾಕ್ ಆಪಿನಿ. ಮೂಲು ಇತ್ತೆ ಈ ರೀತಿ ಒಂಜಿ ಎಕ್ಸಾಂಪಲ್ ಇರೆಗ್ ಒಲಿಂಪಿಕ್ಸ್ ಒಂಜಿ ಎಕ್ಸಾಂಪಲ್ ಪನೊಲಿ. ನಮ್ಮನೇ ಊರುದಾರು ಉಲ್ಲೇರ್, Udupi ಡೆ ಉಲ್ಲೇರ್, ಇಂಟರ್ನ್ಯಾಷನಲ್ ಅಥ್ಲೆಟ್ ಅದ್ ಪೂರ ಉಲ್ಲೇರ್.
ಹ್ಮ್ ಹ್ಮ್
ನಮ್ಮಕುಲು ವಿನ್ ಆವಡ್ತನ ನಮ್ಮ ಏರ್ಲ ಸಪೋರ್ಟ್ ಮನ್ಪುಜೆರ್. ಅವಲ ಪಿದಯ್ದಕುಲು ಏರ್ಲ ವಿನ್ ಮಂತನ ನಮ್ಮ ಪೊಲಿಟಿಷಿಯನ್ ನಕುಲು ಸಮೇತ ಅವೆನ್ ಪೂರ ಪಾಡ್ದು ಬಿಡ್ಪೇರು.
ಹ್ಮ್ ಹ್ಮ್.
ಸೊ ಅವು ಇಪ್ಪೊಡು ನಿಕಲ್ನ ಸುತ್ತದ ನಿಕಲ್ನ ಫಸ್ಟ್ ಡೋರನ್ನು ಗಟ್ಟಿ ಮಂತಂಡೆ ಓಕೆ ಪಿದೈ ನಿಕಲ್ ಡೋರ್ ಗಟ್ಟಿ ಮನ್ಪರೆ ಬಾರ. ಅವು ಎಂಕ್ ಒಂಜಿ ಮಲ್ಲ ಮೆಸೇಜ್ ಎಂಕ್ ಪಂಡ್ರೆಗ್ ಇಪ್ಪುನು. ಎಂಕ್ ಸಪೋರ್ಟ್ ಮನ್ಪೊಡಂದ್ ಪನ್ಪಿನತ್ ನಮ್ಮ ಜನಕ್ಲೆಗ್ ಸಪೋರ್ಟ್ ಮನ್ಪ್ಲೆ ಫಸ್ಟ್. ಬೊಕ್ಕದ ಇರ್ ನಿಕುಲ್ ಬೊಕ್ಕ ಊರನ್ನು ಬೊಕ್ಕ ಉದ್ಧಾರ ಮನ್ಪ್ಲೆ, ಫಸ್ಟ್ ಇಲ್ಲನ್ ಉದ್ಧಾರ ಮನ್ಪ್ಲೆ, ಅವೇನ್ ಪಂಡ್ರೆಗ್ ಇಪ್ಪುನು.